ನೋಡಿ, ಒಂದು ತಿಂಗಳು ಮುಂಚೆ ನಾನು ಈ ರೋಡ್ನ ಬಗ್ಗೆ ವಿಡಿಯೋ ಹಾಕಿದ್ದೆ ಸೋಷಿಯಲ್ ಮೀಡಿಯಾದಲ್ಲಿ. ಆಗ ಬಂದು ಸ್ವಲ್ಪ ಏನೋ ಜಲ್ಲಿ ಎಲ್ಲ ತಂದು ಹಾಕಿದ್ದಾರೆ ನೋಡಿ. ರೋಡ್ನ ಅವಸ್ಥೆ ನೋಡಿ, ಎಷ್ಟು ವರ್ಷದಿಂದ ಇದೇ ರೋಡ್ ಈ ಥರ ಉಂಟು ನೋಡಿ. ಹಾಂ ನೋಡಿ, ಈಗ ಪಟ್ಟಣ ಪಂಚಾಯತ್ ಇಲೆಕ್ಷನ್ ಬಂದಿದೆ. ಆಗ ವಿನ್ನಾಗಿ ಹೋದವರ ಸುದ್ದಿ ಇದುವರೆಗೆ ಇರಲಿಲ್ಲ. ನಿನ್ನೆಯಿಂದ ಎಲ್ಲರೊಟ್ಟೆ ಮಾತನಾಡಿ, ಯಾಕಂದರೆ ಪಟ್ಟಣ ಪಂಚಾಯತ್ ಇಲೆಕ್ಷನ್ ಬಂತಲ್ಲ, ಹಾಂ ಅವರಿಗೆ ಓಟ್ ಹಾಕಿ ವಿನ್ ಮಾಡಬೇಕಲ್ಲ. ಅವತ್ತು ವಿನ್ನಾದ ಹೋದವರ ಸುದ್ದಿ ಇದುವರೆಗೆ ಇರಲಿಲ್ಲ. ನೋಡಿ ಅವಸ್ಥೆ ನೋಡಿ, ರೋಡಿದ ಅವಸ್ಥೆ ನೋಡಿ. ನೋಡಿ, ಒಂದೇ ಯಾವುದೇ ಪಾರ್ಟಿ ಆಗಲಿ, ಒಂದು ಒಂದು ನಿಮ್ಮ ಗ್ರಾಮದಲ್ಲಿ ಇಂಥ ಪ್ರಾಬ್ಲಮ್ ಇದ್ದರೆ ಹೀಗೆ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಕಳಿಸಿ, ಗೊತ್ತಾಯ್ತಾ? ಹಾಂ, ಸೋಷಿಯಲ್ ಮೀಡಿಯಾದಲ್ಲಿ ಕಳಿ ಕಳಿಸಿ ನೋಡಿ. ಒಂದೊಂದು ಅವಸ್ಥೆ ನೋಡಿ, ರೋಡ್ನ ಅವಸ್ಥೆ ನೋಡಿ. ಈ ರೋಡಲ್ಲಿ ಹೇಗೆ ಹೋಗ್ಬೇಕು ನೋಡಿ. ಹಾಂ, ಇವರಿಗೆ ಓಟ್ಗೆ ಆಗುವಾಗ ಎಷ್ಟು ಬೇಗ ಬರ್ತಾರೆ ಅವರು ನೋಡಿ. ಅವಸ್ಥೆ ನೋಡಿ ರೋಡಿದು, ಎಷ್ಟು ವರ್ಷ ಆಯಿತು ಇದು. ಯಾವುದೇ ಗೌರ್ಮೆಂಟ್ ಬರಲಿ, ಈ ರೋಡಿನ ಅವಸ್ಥೆ ಇಷ್ಟೇ ನೋಡಿ, ಅವಸ್ಥೆ ನೋಡಿ. ಈಗ ಪಟ್ಟಣ ಪಂಚಾಯತ್ ಇಲೆಕ್ಷನ್ ಬಂತು, ಈಗ ಎಷ್ಟು ಬೇಗ ಬಂದವರು ಮಾತಾಡ್ತಾರೆ ನೋಡಿ. ಯಾವುದೇ ಪಾರ್ಟಿ ಆಗಲಿ, ನಿಮ್ಮ ಏರಿಯಾದಲ್ಲಿ ಯಾರು ಒಳ್ಳೆ ಕೆಲಸ ಮಾಡ್ತಾನೆ, ಯಾರು ಒಳ್ಳೆ ಕ್ಯಾಂಡಿಡೇಟ್ ಇದ್ದಾನೆ, ಅವನಿಗೆ ಓಟ್ ಹಾಕಿ ವಿನ್ ಮಾಡಿ, ಗೊತ್ತಾಯ್ತಾ? ನೋಡಿ ಅವಸ್ಥೆ ನೋಡಿ, ನೋಡಿ ಈ ಈ ರೋಡ್ನ ಅವಸ್ಥೆ ಇದು.
ಆದಷ್ಟು ಬೇಗ ಗುಂಡಿ ಮುಚ್ಚಿ.
ಈ ಒಂದು ವರ್ಷ ಅಲ್ಲ, ಇದು ಹಲವು ಹತ್ತು ವರ್ಷದಿಂದ ಇದು ರೋಡ್ನ ಅವಸ್ಥೆ ಹೀಗೆ, ಗೊತ್ತಾಯ್ತಾ? ಈಗ ಪಟ್ಟಣ ಪಂಚಾಯತ್ ನಿಮ್ಮ ಮೂಲಭೂತ ಸೌಕರ್ಯ ಏನು ಕಮ್ಮಿ ಉಂಟು ಅದನ್ನೆಲ್ಲ ಇಂಥ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ. ಯಾವುದೇ ಪಂಚಾಯತ್ ಮೆಂಬರಿಗೆ ಯಾರಿಗೂ ಕಳಿಸಬೇಡಿ. ಆ ಅದಕ್ಕೆ ಬೇಕಾಗುವಂಥ ಅಧಿಕಾರಿಗಳಿಗೆ ಇಂಥ ವಿಡಿಯೋವನ್ನು ಕಳಿಸಿ, ಗೊತ್ತಾಯ್ತಾ? ಇದು ನಮ್ಮ ಅವಸ್ಥೆ ಈ ರೋಡಿದು. ಇದು ಒಂದು ಒಂದು ವರ್ಷ ಅಲ್ಲ, ಇದು ಎಷ್ಟು ವರ್ಷ ಆಯಿತು ಈ ರೋಡ್ನ ಅವಸ್ಥೆ ನೀವು ಹೇಳಿ? ಒಂದು ಹತ್ತು ವರ್ಷ ಆಗಲಿಲ್ವಾ ಈ ರೋಡ್ನ ಅವಸ್ಥೆ ಹೀಗೆ? ಹಾಂ ನೋಡಿ, ಎಲ್ಲರ ಅಭಿಪ್ರಾಯ ಹೀಗೆ. ಯಾರಿಗೂ ಟೂ ವೀಲರ್ ಸಹ ಹೋಗ್ಲಿಕ್ಕೆ ಆಗುದಿಲ್ಲ ನೋಡಿ, ಇಷ್ಟು ಬ ಹಾಂ ಟೂ ವೀಲರ್ ಸಹ ಹೋಗ್ಲಿಕ್ಕೆ ಆಗುದಿಲ್ಲ ನೋಡಿ.
ಹೋಗ್ಲಿಕ್ಕೆ ಆಗುದು, ಟೂ ವೀಲರ್ ಹೋಗ್ಲಿಕ್ಕೆ ಆಗುದು.
ಇದು ಅವಸ್ಥೆ ರೋಡಿದು, ಗೊತ್ತಾಯ್ತಾ? ಹಾಗಾಗಿ ಯಾವ ಪಕ್ಷ ಅಂತ ನೋಡಬೇಡಿ, ಯಾರು ನಿಮ್ಮ ಬಗ್ಗೆ ಇದನ್ನು ನೋಡಿ, ನಿಮ್ಮ ಕೆಲಸ, ನಿಮ್ಮ ವಾರ್ಡಿದು ಕೆಲಸ ಮಾಡಿಕೊಡ್ತಾನೆ, ನಿಮ್ಮ ಆಸುಪಾಸಿನಲ್ಲಿ ಏನೆಲ್ಲ ಮೂಲಭೂತ ಸೌಕರ್ಯ ಕಮ್ಮಿ ಉಂಟು ಅದನ್ನು ಮಾಡಿಕೊಡ್ತಾನೆ ಅಂಥ ಲೀಡ್ರಿಗೆ ನೀವು ಓಟ್ ಹಾಕಿ, ಗೊತ್ತಾಯ್ತಾ?